ನಮಸ್ಕಾರ ಸ್ನೇಹಿತರೆ, P S agriculture YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಈ ಫೋಟೋದಲ್ಲಿ ಕಾಣುತ್ತಿರುವ ಯಾವುದೇ ತರಹದ ಮಾರಾಟ ಮಾಡಬೇಕಂತಿದ್ದರೆ ನನ್ನ WhatsApp channel ಹಾಗೂ ಇನ್ಸ್ಟಾ I ಡಿಗೆ ಡಿ ಎಮ್ ಮಾಡಿ.
ನಮಸ್ಕಾರ ಸ್ನೇಹಿತರೆ, ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನೀವು ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಗಾಡಿ ವಿಷಯದಲ್ಲಿ ಯಾವುದೇ ಥರ ಮೋಸಕ್ಕೆ ಹೋಗಬೇಡಿ, ಲೊಕೇಶನ್ಗೆ ಹೋಗಿ ಗಾಡಿ ತಗೊಳ್ಳಿ. ಗಾಡಿ ವಿಷಯದ ವ್ಯವಹಾರದ ಸಂಪೂರ್ಣ ಜವಾಬ್ದಾರಿ ನೀವೇ ಆಗಿರ್ತೀರ. ಫ್ರೆಂಡ್ಸ್, ಇಲ್ಲೊಂದು MAHENDRA ARJUN tractor ಮಾರಾಟಕ್ಕೆ ಇದೆ. ಮಾಡಲ್ ಎರಡು ಸಾವಿರದ ಇಪ್ಪತ್ತ್ಮೂರು, ಐವತ್ತೇಳು ಎಚ್ ಪಿ. ಗಾಡಿ ರನ್ನಿಂಗ್ ಟೈಮ್ ಅವರ್ಸ್ ಬಂದ್ಬಿಟ್ಟು ನಾನ್ನೂರ ಇಪ್ಪತ್ತೈದು ಅವರ್ಸ್ ರನ್ನಿಂಗ್ ಆಗಿದೆ. With power steering, all documents running ಇದೆ ಅಂತ ಹೇಳ್ತಾ ಇದ್ದಾರೆ. ಆಯಿಲ್ ಬ್ರೇಕು, ಆಯಿಲ್ ಕ್ಲಚ್ ಇದೆ. ಅಡ್ರೆಸ್ ಬಂದ್ಬಿಟ್ಟು ಇವ್ರದ್ದು ಬಿಜಾಪುರ. ಗಾಡಿ ಪ್ರೈಸು ಎಂಟು ಲಕ್ಷದ ಐವತ್ತು ಸಾವಿರ ಹೇಳ್ತಾ ಇದ್ದಾರೆ. ಕಾಂಟ್ಯಾಕ್ಟ್ ಮಾಡಿದ್ರೆ ಹೆಚ್ಚು ಕಮ್ಮಿ ಮಾಡಿ ಕೊಡ್ತಾರಂತೆ. ಫ್ರೆಂಡ್ಸ್, ಗಾಡಿ ಬಗ್ಗೆನೇ ಬೇರೆ ಮಾಹಿತಿ ಬೇಕಂದ್ರೆ ಅವ್ರ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ ತಿಳ್ಕೊಳ್ಳಿ ಫ್ರೆಂಡ್ಸ್.